ಮುಖ್ಯಮಂತ್ರಿ ಸ್ಥಾನಕ್ಕೆ ಕಳಂಕ, ನಾವು ದ್ವೇಷದ ರಾಜಕಾರಣ ಮಾಡ್ತಾ ಇಲ್ಲ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಶಿರಸಿಯ ಮಾರಿಕಾಂಬಾ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಡಿಕೆ ಬೆಳೆಗಾರರಿಗೆ ಕೊಳೆ ರೋಗದ ಬಾಧೆ ಕಾಡ್ತಾ ಇದೆ. ತಕ್ಷಣ ರಾಜ್ಯ ಸರ್ಕಾರ ಕೊಳೆ ಔಷಧಿಯನ್ನ ರಿಯಾಯಿತಿಯಲ್ಲಿ ರೈತರಿಗೆ ನೀಡಬೇಕು. yadiyurappa ನವರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದು, ಇಂತಹ ಆರೋಪವನ್ನ yadiyurappa ಎದುರಿಸಿದ್ದಾರೆ. MUDA ಹಗರಣ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಕಳಂಕ, ಮೈಸೂರು ಚಲೋ ಪಾದಯಾತ್ರೆ ದ್ವೇಷದ ರಾಜಕಾರಣವಲ್ಲ, ವಿರೋಧ ಪಕ್ಷದ ಕರ್ತವ್ಯ. ಆಡಳಿತ ಪಕ್ಷವೇ ವಿರೋಧ ಪಕ್ಷದ ಮೇಲೆ ಪ್ರತಿಭಟನೆ ಮಾಡಿದೆ. ನಮ್ಮ ಮೇಲಿನ ಆರೋಪದ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ ಎಂದು ಅವರು ಹೇಳಿದರು.
ತನದ ದಾರಿ ಮೊದಲಿಂದನೂ ಕೂಡ ಇದೆ. ಅದನ್ನ ಸುಧಾರಿಸಲಿಕ್ಕೆ, ತಡಿಲಿಕ್ಕೆ ಮಾಡಿದ್ರು. ಈ ಕಳ್ಳ ಹಾದಿಯನ್ನು ತಡಿಲಿಕ್ಕೆ ಏನೇ ಬೇಕು ಎಲ್ಲ ರೀತಿಯಂತ ಗಮನ ಕೊಡ್ತಿದ್ರು. ಮಧ್ಯನೂ ಕೂಡ ಈ ಚಾಪೆ ಕೆಳ ತೂರಂತ ಇದ್ದಾರೆ, ರಂಗೋಲಿ ಕೆಳಗೆ ತೂರಂತ ಜನನೂ ಇರ್ತಾರೆ. ಅನ್ನಕ್ಕೆ ಈ ರೀತಿಯಾದ ಕಳ್ಳ ಹಾದಿಯನ್ನು ಹುಡುಕ್ತಾರೆ. ಅದನ್ನು ಕೂಡ ಬಿಗಿ ಮಾಡ್ಲಿಕ್ಕೆ ಏನಾಗಬೇಕು, ಸರ್ಕಾರ ತೀಕ್ಷ್ಣವಾದಂಥ ಒಂದು ಗಮನ ಕೊಟ್ಟಿದೆ.
ಸರ್, ಅದಕ್ಕೆ ಈಗ ಕೊಳೆ ರೋಗ ಬಂದು
100ಕ್ಕೆ 100 ಸರ್. ಯಾಕಂದ್ರೆ ನಮ್ಮ ಡಾಕ್ಟರ್ BR Ambedkar ಅವರು ಕೊಟ್ಟಂತ ಒಂದು ಸಂವಿಧಾನದ ಒಂದು ಚೌಕಟ್ಟಲ್ಲಿ ಕಾನೂನೇನಿದೆ, ಯಾರಿಗಿಂತ ಅದು ಎಷ್ಟೇ ವ್ಯಕ್ತಿ ಎಷ್ಟು ದೊಡ್ಡವರಾದ್ರೂ ಕೂಡ ಅದು ನಾವು ಕೂಡ ಎದುರಿಸಿದ್ವಿ. ಗೌರವ yadiyurappa ನ ಮುಖ್ಯಮಂತ್ರಿ ಇದ್ದಾಗ ಕೂಡ ನಾವು ಅದನ್ನು ನಾವು ಎದುರಿಸಿದ್ವಿ. ಆಮೇಲೆ ಸರ್ ಕೋರ್ಟ್ನಲ್ಲಿ ನಮಗೆ ನ್ಯಾಯ ಸಿಕ್ತು. ಅದರಿಂದ ನಾವು ಸ್ವಚ್ಛವಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯವ್ರ ಬಗ್ಗೆ ಬಂದಿದೆ, ಸಂವಿಧಾನ ಯಾವುದೇ ವ್ಯಕ್ತಿಗೋಸ್ಕರ ಬದಲಾವಣೆ ಆಗಲ್ಲ, ಕಾನೂನು ಎಲ್ರಿಗೂ ಒಂದೇ. ಆ ವಿಶ್ವಾಸ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ. ಭಾರತೀಯ ಜನತಾ ಪಕ್ಷ ಕಮಲದ ಚಿಹ್ನೆಯಲ್ಲಿ ಗೆಲ್ಲಿಸಿರೋದು ಅಲ್ವಾ? ಹಾಗಾಗಿ ನಾವು ಗೆದ್ದಾದ್ಮೇಲೆ ಆ ಥರ ಹೇಳಕ್ ಬರಲ್ಲ. ಪಕ್ಷದ ಚಿಹ್ನೆಯಲ್ಲಿ ಗೆದ್ದಾದ್ಮೇಲೆ ನಾನು ಪಕ್ಷದ ಶಾಸಕರು. ಬಾಳೆ ಒಂಥರ ಈ ರೀತಿ ಅಂತ ಒಂದು ಭವಿಷ್ಯದ ಉಯ್ಯಾಲೆ
ಹೆಬ್ಬಾರ್ ನಿಮ್ಮ ಪಕ್ಷದಲ್ಲಿ ಇಲ್ಲ.
ಸರ್. ಒಂದು ನಮ್ಮ ಜೀವನದಲ್ಲಿ ನಾವು ಯಾರು ಕೂಡ ದ್ವೇಷದ ರಾಜಕಾರಣವನ್ನು ಮಾಡಿಲ್ಲ. ಇವತ್ತು ಜನರ ಆಶೀರ್ವಾದನ ಪಡೆದುಕೊಂಡು 138 ಕ್ಷೇತ್ರದಲ್ಲಿ ಶಾಸಕರಾಗಿ ಗೆಲ್ಲಿಸ್ಕೊಂಡು ಬಂದಂತ ಸರ್ಕಾರ ಭ್ರಷ್ಟಾಚಾರ ರಹಿತವಾದಂಥ ಆಡಳಿತವನ್ನು ಕೊಡ್ತೀನಿ ಅಂತ ಹೇಳಿದಾಗ, ಇವತ್ತು MUDA ಹಗರಣದಲ್ಲಿರ್ಬೋದು, ನಮ್ಮ ವಾಲ್ಮೀಕಿ ನಿಗಮದಲ್ಲಾದಂಥ ಹಗರಣಗಳಿರ್ಬೋದು, ಈ ರೀತಿ ಅನೇಕ ಸಂಶಯಾಸ್ಪದವಾದಂಥ ಒಂದು ಜನರಿಗೆ ಒಂದು ಅನುಮಾನಗಳು ಬಂದ ವಿರುದ್ಧ ಸಮಾವೇಶವನ್ನು ಮಾಡಿದಂಥ ಒಂದು ಉದಾಹರಣೆ ಮೋಸ್ಟ್ಲಿ ನಮ್ಮ DK Shivakumar ಅವರಿಗೆ ಸಲ್ಲುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮೈಸೂರಿನಲ್ಲಿ ಎರಡು ದಿನ ಮೊದಲೇ ಅವ್ರು ಮಾಡಿದ್ ನಿಮ್ಗೆ ಗೊತ್ತಂತ ವಿಚಾರ, ಅವ್ರು ಬಳಸಿದಂಥ ಪದಗಳು. ನಾವೊಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಒಬ್ಬ ವಾಲ್ಮೀಕಿ ನಿಗಮದ ಒಬ್ಬ ಅಧಿಕಾರಿ ನೇಣು ಹಾಕೊಂಡು shivamogga ದಲ್ಲಿ ತೀರ್ಕೊಂಡಾಗ, ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಯಾದಗಿರಿ ತಾಲೂಕಿನಲ್ಲಿ ಸುಸೈಡ್ ಮಾಡ್ಕೊಂಡಾಗ, ಈ ರೀತಿಯಂತ ಒಂದು ವಿಚಿತ್ರವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತು ನಾವು ನೋಡ್ತಾ ಇರೋ ಸಂದರ್ಭದಲ್ಲಿ ಇವ್ರು ನಾಲ್ಕೈದಾರೆ ಸರ್ಕಾರವನ್ನ ಇವರು ನಡೆಸಲಿಕ್ಕೆ ಜನರಿಗೆ ದ್ರೋಹ ಬಗಿತಾ ಇದ್ದಾರೆ. ಹಾಗಾಗಿ ಅದರಲ್ಲಿ ನಿಸ್ಸಂದೇಹವಾಗಿ ಒಂದು ತನಿಖೆ ಆಗ್ಬೇಕು ಅಂದ್ರೆ ಕೋರ್ಟ್ ಆದೇಶ ಮಾಡಿದೆ, ಗವರ್ನರ್ ಆದೇಶ ಮಾಡಿದ್ದಾರೆ. ಅದಕ್ಕೆ ಸಹಕಾರ ಕೊಡಬೇಕು ಅವರ ಸ್ಥಾನದಿಂದ ಇಳಿದು. ಮತ್ತೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಮುಖಂಡರು ಮಾತಾಡ್ತಾ ಹೇಳ್ತಾರೆ, ಯಾರೋ ಬೀದಿಲಿ ಹೋದಂಥವ್ರು ಕಂಪ್ಲೇಂಟ್ ಕೊಟ್ಟರು ಅಂತ. ಯಾಕಂದ್ರೆ ಬೀದಿಲಿ ಹೋಗುವಂಥವ್ರ ಮತದಿಂದನೇ ಇವ್ರು 138 ಕ್ಷೇತ್ರ ಗೆದ್ದಿರೋದು. ಮತ್ತೆ ನಿಮ್ಮ ಸರ್ಕಾರಕ್ಕೆ ಬಹುಮತ ಇಲ್ಲ ಅಂತ ನಾವು ಯಾರು ಕೂಡ ಹೇಳ್ತಾ ಇಲ್ಲ. ಇವತ್ತು ಬಂದಿರೋದೇನೋ ನೈತಿಕತೆ ವಿಚಾರ. ರಾಮಕೃಷ್ಣ ಹೆಗಡೆ ಅವರು ಮೌಲ್ಯಾಧಾರಿತ ರಾಜಕಾರಣ ಕೆಲಸ ಅಂತ ಈ ಪುಣ್ಯದ ನೆಲದಲ್ಲಿ ನಾನು ಇವತ್ತು ಮಾತಾಡಿ ಹೇಳ್ತಾ ಇದ್ದೀನಿ. ಹಾಗಾಗಿ ಅವ್ರ ಹೆಸರು ಹೇಳ್ಕೊಂಡು ಬಂದಂಥವ್ರು ವೀರೇಂದ್ರ ಪಾಟೀಲ್ ರವರು, ರಾಮಕೃಷ್ಣ ಹೆಗಡೆ ಅವರು, ಲವಕುಶದಂತೆ ಅವರ ನೆರಳಲ್ಲಿ ಬೆಳೆದಂಥವ್ರು ನೀವೆಲ್ಲರೂ ಕೂಡ. ಹಾಗಾಗಿ ಆ ಮೌಲ್ಯಕ್ಕೆ ಬೆಲೆ ಕೊಟ್ಟು ತಾವು ನಡ್ಕೊಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೀನಿ. ಕೆಲವು ವ್ಯಕ್ತಿಗಳಿಗೆ ಇರುತ್ತೆ, ಸರ್ಕಾರಗಳು ಬದಲಾವಣೆ ಆದಾಗ ಎಲ್ಲಿ ಅವ್ರು ಬೇಳೆ ಬೇಯಿಸ್ಕೊಬೇಕು ಅಂತೇಳಿ ಈ ರೀತಿಯಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದ್ರಲ್ಲಿ ಇವರು ಕೂಡ ಒಬ್ಬರು ಅಂತ ಹೇಳಿ ಪೂರ್ವದಲ್ಲಿ ಮಾರಿಕಾಂಬ ಗದ್ಗೆಗೆ ಬಂದು ಅಂತ ಪ್ರಯತ್ನ. ಎರಡನೇದು ವಿಶೇಷವಾಗಿ ತಮಗೆಲ್ಲರೂ ಕೂಡ ಗೊತ್ತಿದೆ, ಶ್ರಾವಣ ಮಾಸ ಅಲ್ಲ, ಇಲ್ಲಿ ಅವರ ಪ್ರತಿಮೆಯನ್ನು ಕೂಡ ಅನಾವರಣೆಯನ್ನ ಮಾಡಿದಂತ ಈ ಸಂದರ್ಭದಲ್ಲಿ ಇಲ್ಲಿ ಅದನ್ನು ನಾನು ಹೋಗ್ತಾ ಇದ್ದೇನೆ. ಇದನ್ನು ಮುಗಿಸ್ಕೊಂಡು ನಾನು ಗೋಕರ್ಣದಲ್ಲಿ ನಮ್ಮ ರಾಮಚಂದ್ರಪುರ ಶ್ರೀಗಳು ಅಲ್ಲಿ ಚಾತುರ್ಮಾಸ ಕಾರ್ಯಕ್ರಮ ನಡೀತಾ ಇದೆ. ಅದಾದ್ಮೇಲೆ ಭಟ್ಕಳದಲ್ಲಿ ನಮ್ಮ ಬಿಲ್ಲವ ಸಮಾಜದ ಸ್ವಾಮೀಜಿಗಳ ಒಂದು.